ಪ್ರಮೋದ್ ಅಂದ್ಬಿಟ್ಟು ಅವರು BE graduate ಹಾಗಾದರೂ ಕೂಡ ರೈತರ ಸಲಹೆ ಕೊಡಬೇಕು, ನಾನು ಕೂಡ ಒಬ್ಬ ರೈತನಾಗಬೇಕು ಅನ್ನೋ ದೃಷ್ಟಿಯಲ್ಲಿ ಅವರು ಈ ಕಾರ್ಯಕ್ರಮ ಸೇರ್ಕೊಂಡಿದ್ದಾರೆ. ಮಿನಿಮಮ್ SLC qualification ಇರಬೇಕು. ಅದು ಕೂಡ ನಾವಿಲ್ಲಿ ಏನು ಮಾಡ್ತೀವಿ ಅಂತಂದರೆ ಮೈರಾಡ ಸಂಸ್ಥೆಯಲ್ಲಿ ಇವರಿಗೆ ರಿಟರ್ನ್ ಟೆಸ್ಟ್ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಆ ಆಧಾರದ ಮೇಲೆ ಒಂದು ಸೀನಿಯಾರಿಟಿ ಮೇಲೆ ನಾವು ಇವರಿಗೆ ಸೀಟ್ ಕೊಡ್ತಾ ಇದ್ದೀವಿ.
ನಮ್ಮದು ಶಾಪ್ ಇದೆ. ಆ ರೈತರು ಬರೋರ್ಗೆ ಸಮಗ್ರವಾಗಿ ಮಾಹಿತಿ ನೀಡೋಕ್ಕೋಸ್ಕರ, ಆಮೇಲೆ ನಮ್ಮಿಂದ ತಪ್ಪಾಗಿ ಏನು ರೈತರಿಗೆ ಹೋಗಬಾರ್ದು. ಈಗ ಅವರೊಂದು ಕೇಳ್ತಾರೆ, ನಾನೊಂದು ಕೊಡ್ತೀನಿ, ಅದೇನೋ ಬೆಳೆಗೆ ಹಾನಿ ಆಗಬಾರ್ದು ಅಥವಾ ತೊಂದರೆ ಆಗಬಾರ್ದು. ಹಾಗಾಗಿ ಕರೆಕ್ಟಾಗಿ ತಿಳ್ಕೊಂಡು ಕರೆಕ್ಟಾಗಿ ಮಾಹಿತಿ ಕೊಡೋಕ್ಕೋಸ್ಕರ ಇದಕ್ಕೋಸ್ಕರ ಜಾಯ್ನ್ ಆಗಿದ್ದೀನಿ ಸರ್, ಇದು ಕೋರ್ಸ್ಗೆ.
ಅದು ಹೈಬ್ರಿಡ್ ಆಗೋದೇ ಇಲ್ಲ. ದ್ವಿದಳ ಧಾನ್ಯಗಳು ಹೆಚ್ಚು ಕಮ್ಮಿ ಆಯಿತು ಅಂದರೆ, ಆದರೂ ದಪ್ಪ ಶೇಂಗಾ ಇತ್ತು ಅಂದರೆ ಹೈಬ್ರಿಡ್ ಅಂತಾರೆ. ಅವೆಲ್ಲ ಮಾಹಿತಿಗಳು ತಪ್ಪು ಮಾಹಿತಿ ಇರ್ತದೆ ಸರ್. ಅದನ್ನೆಲ್ಲ ನಾವು ತಿಳ್ಕೊಳಕ್ಕೆ ಅಂತಲೇ ನಾವು ದೇಸಿ ಕೋರ್ಸಿಗೆ ಬಂದಿರೋದು.
ನಮಗೇನಾದರೂ ದಿಢೀರಂತ ಜ್ವರನೋ ತಲೆನೋವೋ ಮತ್ತೊಂದೋ ಬಂದರೆ ಎಷ್ಟು ಮಂದಿ ನಾವು ನಿಜವಾಗ್ಲೂ ಡಾಕ್ಟರ್ನ ಭೇಟಿ ಮಾಡ್ತೀವಿ? ಇಲ್ಲ ಅಲ್ವಾ? ನಾವು ಮೊದಲು ಹೋಗೋದು ನಮ್ಮ ಮನೆ ಹತ್ರ ಇರುವಂಥ ಫಾರ್ಮಸಿಗೆ. ಇನ್ನು ನಮ್ಮ ಮನೆ ಕೈತೋಟ ಇಲ್ಲ ಹೊಲದಲ್ಲಿ ಬೆಳೆಗಳಿಗೆ ರೋಗ ಕೀಟ ಬಂದರೆ ಮೊದಲು ಹೋಗೋದೇ ನಮ್ಮ ಹತ್ರದಲ್ಲಿರೋ ಅಗ್ರೋಕೆಮಿಕಲ್ ಡೀಲರ್ ಶಾಪ್ಗೆ. ಏನಂತೀರಾ? ಇನ್ನು ಡೀಲರ್ಸ್ಗೆ ಇರೋ ಅರ್ಧಂಬರ್ಧ ಕೃಷಿ ವಿಜ್ಞಾನದ ತಿಳುವಳಿಕೆಯ ಅಚಾತುರ್ಯದಿಂದ ರೈತರು ತೀವ್ರವಾದ ನಷ್ಟಕ್ಕೆ ಗುರಿಯಾಗಬಹುದು ಮತ್ತು ಅಂತಿಮ ಗ್ರಾಹಕರು ಅನಾರೋಗ್ಯಕ್ಕೆ ಗುರಿಯಾಗಬಹುದು ಕೂಡ. ಇದನ್ನ ಗಮನದಲ್ಲಿಟ್ಟುಕೊಂಡು ಭಾರತ ಸರ್ಕಾರ Diploma in Agricultural Extension Services for input Dealers DAESI ಎನ್ನುವ ಒಂದು ವರ್ಷದ ಡಿಪ್ಲೊಮಾ ಕೋರ್ಸ್ ಆರಂಭಿಸಿದೆ.
ನನ್ನ ಹೆಸರು ಪುರುಷೋತ್ತಮ್ ಅಂತ ಹೇಳ್ಬಿಟ್ಟು ನಾನು ಸಹಾಯಕ ಕೃಷಿ ನಿರ್ದೇಶಕನಾಗಿ ಕಾರ್ಯನಿರ್ವಹಿಸುತ್ತಿದ್ದೆ ಕೃಷಿ ಇಲಾಖೆಯಲ್ಲಿ. ಈಗ ನಿವೃತ್ತಿ ಹೊಂದಿದ ಮೇಲೆ ನಾನು 2015-16ರಿಂದ ಹಿಡಿದು ಇಲ್ಲಿಯವರೆಗೂ 14 ಬ್ಯಾಚ್ ದೇಸಿ ಕಾರ್ಯಕ್ರಮವನ್ನು ನಾನು ಅಳವಡಿಸಿಕೊಂಡು ಪೂರೈಸಿಕೊಟ್ಟಿರುತ್ತೇನೆ. ಇದರಿಂದ ದೇಸಿ ವಿದ್ಯಾರ್ಥಿಗಳಿಗೆ ಬೀಜದಿಂದ, ಬಿತ್ತನೆ ಬೀಜದಿಂದ ಹಿಡಿದು ಹಾರ್ವೆಸ್ಟಿಂಗ್ ಆಗೋವರೆಗೂ ಕೂಡ ನಾವು ಇಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಇದನ್ನು ವಿಷಯಗಳನ್ನೆಲ್ಲ ಪಡೆದುಬಿಟ್ಟು ದೇಸಿ ವಿದ್ಯಾರ್ಥಿಗಳು ರೈತರಿಗೆ ಸಲಹೆ ಕೊಡೋ ಒಂದು ಯೋಜನೆ ಇದು ಭಾಳ ಉತ್ತಮಕಾರಿಯಾಗಿ ನಡೀತಾ ಇದೆ. ಈಗ ನಾವು ಮೈರಾಡ ಒಂದು NGO ಕಡೆಯಿಂದ ಹೊಳಲ್ಕೆರೆ ಬ್ಯಾಚಿಂದ ಬಂದಿದ್ದೀವಿ. ಇವರಿಗೆ ಈಗ ಶುರುವಾಗಿ ಒಂದು 7ನೇ ಕ್ಲಾಸು ಸ್ಟಾರ್ಟ್ ಆಗಿದೆ. 8ನೇ ಕ್ಲಾಸಿಂದ ನಾವೀಗ ಕೃಷಿ ಮೇಳಕ್ಕೆ ಬಂದಿದ್ದೀವಿ. ಇವರಿಗೆ ರೈತರಿಗೆ ಮಾಹಿತಿ ಕೊಡೋಕ್ಕೋಸ್ಕರ ಇವನ್ನೆಲ್ಲ ಡೆಮೋ ಪ್ಲಾಟ್ಸ್ ಆಗಲಿ, ಕೃಷಿ ಪರಿಕರಗಳ ಬಗ್ಗೆ ಜ್ಞಾನವನ್ನು ಕೊಡೋದಕ್ಕೋಸ್ಕರ ನಾವಿಲ್ಲಿ ಕರ್ಕೊಂಬಂದಿದ್ದೀವಿ. ಇದನ್ನು ಸಕ್ಸಸ್ಫುಲ್ಲಾಗಿ ಈಗ ನಿರ್ವಹಿಸ್ತಾ ಇದ್ದೀವಿ. ಇನ್ನು ಮುಂದೆ ಕೂಡ ಇವರು ರೈತರಿಗೆ ಸಲಹೆ, ಒಳ್ಳೊಳ್ಳೆ ಸಲಹೆ ಕೊಟ್ಬಿಟ್ಟು ಒಳ್ಳೆ ಮಾರ್ಗದರ್ಶನ ನೀಡಲಿ ಅಂತ ನಾವಿಲ್ಲಿ ಆಶಿಸ್ತೀನಿ.
ಸರ್, ಈಗ ದೇಸಿ ಒಂದು ಕಾರ್ಯಕ್ರಮಕ್ಕೆ ಸೇರ್ಕೊಳ್ಳೋದಕ್ಕೆ ಏನು ಅರ್ಹತೆ?
ಈಗ ಅರ್ಹತೆ ಮಿನಿಮಮ್ SLC qualification ಇರಬೇಕು. ಅದು ಕೂಡ ನಾವಿಲ್ಲಿ ಏನು ಮಾಡ್ತೀವಿ ಅಂತಂದರೆ ಮೈರಾಡ ಸಂಸ್ಥೆಯಲ್ಲಿ ಇವರಿಗೆ ರಿಟರ್ನ್ ಟೆಸ್ಟ್ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಆ ಆಧಾರದ ಮೇಲೆ ಒಂದು ಸೀನಿಯಾರಿಟಿ ಮೇಲೆ ನಾವು ಇವರಿಗೆ ಸೀಟ್ ಕೊಡ್ತಾ ಇದ್ದೀವಿ. ಅದನ್ನು ಸದುಪಯೋಗ ಪಡಿಸ್ಕೊತಾ ಇದ್ದಾರೆ. ಇವ್ರದ್ದು ಇದು ಒಂದು ವರ್ಷದ ಕೋರ್ಸು, 48 ವಾರ ಕ್ಲಾಸ್ ಇರುತ್ತೆ. ಪ್ರತಿ ವಾರಕ್ಕೆ ಒಂದು ಕ್ಲಾಸ್ ನಡೆಯುತ್ತೆ. ಇದರಿಂದ ಪ್ರಯೋಜನ ಪಡೆದು ಸಾಕಷ್ಟು ಜನ ವಿದ್ಯಾರ್ಥಿಗಳು ರೈತರಿಗೆ ಸಲಹೆ ಕೊಡ್ತಾ ಇದ್ದಾರೆ.
ಈಗ ಇಲ್ಲಿ ನಿಮ್ಮ ಅಲ್ಲಿ ದೇಸಿ ಕಾರ್ಯಕ್ರಮದಲ್ಲಿ ತೇರ್ಗಡೆ ಹೊಂದಿರೋರು ಎಲ್ಲೆಲ್ಲಿದ್ದಾರೆ?
ಈಗ ಹೆಚ್ಚು ಕಮ್ಮಿ ಚಿತ್ರದುರ್ಗ ಡಿಸ್ಟ್ರಿಕ್ನಲ್ಲಿದ್ದಾರೆ, ದಾವಣಗೆರೆ ಡಿಸ್ಟ್ರಿಕ್ಟಲ್ಲಿದ್ದಾರೆ, ಶಿವಮೊಗ್ಗ ಡಿಸ್ಟ್ರಿಕ್ನಲ್ಲಿ ಇದ್ದಾರೆ.
ಏನು ಮಾಡ್ತಾ ಇದ್ದಾರೆ ಅವರು?
ಅವರೆಲ್ಲ ಈಗ ಡೀಲರ್ಸ್ ಆಗಿದ್ದಾರೆ, ಇನ್ಪುಟ್ ಡೀಲರ್ಸ್ ಇಟ್ಕೊಂಡಿದ್ದಾರೆ. ಕೆಲವರು ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಎರಡನ್ನೂ ಕೂಡ ಅಳವಡಿಸ್ಕೊಂಡು ರೈತರು ಮಾಹಿತಿ ಕೊಡ್ತಾ ಇದ್ದಾರೆ.
ಅಂದರೆ ಈಗ ಡೀಲರ್ಶಿಪ್ ತೊಗೊಂತಾರಲ್ವಾ ಅವ್ರು, ಯಾವ ರೀತಿ ಕೆಮಿಕಲ್ಸ್ ಅಥವಾ ಆರ್ಗ್ಯಾನಿಕ್ಸಾ ಯಾವುದು?
ಎರಡೂ ಕೂಡ ನಾವು ಅವರಿಗೆ ಪರ್ಚೇಸ್ ಮಾಡ್ತಾ ಇದ್ದೀವಿ, ಅಭ್ಯಾಸ ಮಾಡಿಸ್ತಾ ಇದ್ದೀವಿ. ಅದು ಕೂಡ ಪ್ಲಾಟ್ ಡೆಮಾನ್ಸ್ಟ್ರೇಷನ್ ಕೂಡ ನಾವು ಮೈರಾಡ ಸಂಸ್ಥೆಯಲ್ಲಿ ಹೊಳಲ್ಕೆರೆಯಲ್ಲಿ ಕೊಡ್ತಾ ಇದ್ದೀವಿ. ಅದನ್ನು ಆಧುನಿಕ ತಾಂತ್ರಿಕತೆಯನ್ನು ಅಳವಡಿಸ್ಕೊಂಡು ರೈತರು ಮಾಹಿತಿ ಕೊಡೋಕ್ಕೋಸ್ಕರ ನಾವು ಇವ್ರನ್ನ ತಯಾರು ಮಾಡ್ತಾ ಇದ್ದೀವಿ.
ಓಕೆ, ಅಂದರೆ ಈಗ ಹೆಚ್ಚು ಆರ್ಗ್ಯಾನಿಕ್ ಬಗ್ಗೆ ಒಲವು ಕೊಡ್ತಾ ಇದ್ದಾರೆ.
ಆರ್ಗ್ಯಾನಿಕ್ ಬಗ್ಗೆ ಇತ್ತೀಚೆಗೆ ಜಾಸ್ತಿ ಈ ಕಂಪ್ನಿಗಳು ಕೂಡ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಅಂತ ಬಂದಿದ್ದಾವೆ. ಅದಕ್ಕೋಸ್ಕರ ಇವ್ರಿಗೆ ಆದಷ್ಟು ನ್ಯಾಚುರಲ್ 100% ನ್ಯಾಚುರಲ್ ಯಾರು ಮಾಡೋಕ್ಕೆ ಸಾಧ್ಯ ಇಲ್ಲ. ಒಂದು 10% ಕೆಮಿಕಲ್ ಯೂಸ್ ಮಾಡೇ ಮಾಡಬೇಕಾಗತ್ತೆ. ಆ ದೃಷ್ಟಿಯಲ್ಲಿ ನಾವು ತರಬೇತಿ ಕೊಡ್ತಾ ಇದ್ದೀವಿ.
ಸರ್, ಈಗ ತರಬೇತಿಗಳು ನೀವು ಎಷ್ಟು ಕಂಡಕ್ಟ್ ಮಾಡಿದ್ದಾರೆ ಈ ಥರ
ಈಗ 14 ಬ್ಯಾಚ್ ಆಗಿದೆ.
ಆಗಿದೆ? ಸೊ ಅದರಲ್ಲಿ ಸಕ್ಸಸ್ಫುಲ್ ಆಗಿರೋಂಥವ್ರು ಎಷ್ಟು ಜನ ಇದ್ದಾರೆ?
ಸಕ್ಸಸ್ಫುಲ್ ಆಗಿರೋರು ಹೆಚ್ಚು ಕಮ್ಮಿ 500 ಜನದಲ್ಲಿ ಒಂದು 500 ಜನ ಸಕ್ಸಸ್ಫುಲ್ ಆಗಿದ್ದಾರೆ.
ಆಗಿದ್ದಾರೆ.
ಹಾಂ,
ಅಂದರೆ ಈ ದೇಸಿ ಕಾರ್ಯಕ್ರಮ ಬರೋರು ಒಂದು ನಾವು ಸಕ್ಸಸ್ ಆಗಲೇಬೇಕಂತಲೇ ಬರ್ತಾರೆ.
ಸಕ್ಸಸ್ ಆಗಲೇಬೇಕು. ಅವರು ಇಂಟ್ರೆಸ್ಟೆಡ್ ಪರ್ಸನ್ಸೇ ಬಂದಿದ್ದಾರೆ. ಕೆಲವರು BE ಮಾಡ್ಕೊಂಡ್ರೆ ಕೂಡ ಪ್ರಮೋದ್ ಅಂತೇಳಿ, ಬರಪ್ಪ ಪ್ರಮೋದ್
ಬನ್ನಿ, ಯಾರಾದರೂ ಬೇರೆ ಬೇರೆ ಫೀಲ್ಡಲ್ಲಿ ಬನ್ನಿ, ಲೇಡೀಸು ಜೆಂಟ್ಸು ಒಬ್ಬೊಬ್ರು ಬನ್ನಿ, ಮಾತಾಡಿ.
ಬರ್ರಿ, ಲೇಡೀಸ್ ಬಾರಮ್ಮ ರೋಜ್.
ನಿಮ್ಮ ಅಭಿಪ್ರಾಯಗಳು ಹೆಂಗಿದೆ ದೇಸಿ ಕಾರ್ಯಕ್ರಮ ಒಳ್ಳೇದು?
ನೋಡಿ, ಈಗ ಪ್ರಮೋದ್ ಅಂದ್ಬಿಟ್ಟು ಅವರು BE graduate ಆಗಾದರೂ ಕೂಡ ರೈತರಿಗೆ ಸಲಹೆ ಕೊಡಬೇಕು, ನಾನು ಕೂಡ ಒಬ್ಬ ರೈತನಾಗಬೇಕು ಅನ್ನೋ ದೃಷ್ಟಿಯಲ್ಲಿ ಅವರು ಈ ಕಾರ್ಯಕ್ರಮ ಸೇರ್ಕೊಂಡಿದ್ದಾರೆ.
ನನ್ನ ಹೆಸರು ಪ್ರಮೋದ್ ಅಂತ ಹೇಳಿ ಸರ್. ನಾನು ನಮ್ಮೂರು ಬಂದ್ಬಿಟ್ಟು ದಾವಣಗೆರೆ ಜಿಲ್ಲೆ ಹಿರೇಕೋಗ್ಲೂರು ಸರ್. ನಾನು ಮೊದಲು ನಾನು M.Tech education ಮಾಡಿಬಿಟ್ಟು ನಾನು ಪ್ರೊಫೆಸರಾಗಿ ವರ್ಕ್ ಮಾಡ್ತಿದ್ದೆ. ಸೊ ಈಗ ಪ್ರೈವೇಟ್ ಜಾಬ್ಸಲ್ಲಿ ನಮಗೆ ಆ ಥರದ್ದು ನಮಗೆ ಬೇಕಾದಂಥ ಒಂದು ಲೈಫ್ ಸ್ಟೈಲ್ ಸಿಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಇದರಲ್ಲೇ ಈಗ ಒಂದು ಅಗ್ರಿಕಲ್ಚರಲ್ಲೇ ನನಗೆ ಇಂಟ್ರೆಸ್ಟ್ ಬಂತು. ಯಾವಾಗಿಂದ 2017-18 ನನಗೆ ಇಂಟ್ರೆಸ್ಟ್ ಬಂತು. ಅವಾಗಿಂದ ನಾನು ಅದ್ರ ಬಗ್ಗೆ ಗಮನ ಕೊಟ್ಟು ಅದರಿಂದ ನಾನು ಏನೇನು ಮಾಡ್ಬೋದು ಈಗೆಲ್ಲ. ಯಾಕೆ ಅಂತಂದರೆ ಈ ಕಡೆ ಎಲ್ಲರೂ ಈ ಕಡೆ ಬರ್ತಿದ್ದಾರೆ, ಆ ಕಡೆ ಪ್ರೈವೇಟ್ ಜಾಬ್ಸಿಗೆ ಬರ್ತಿದ್ದಾರೆ. ಇರೋ ಜಮೀನಲ್ಲಿ ನಾವೇನು ಬೆಳಿಬೇಕು, ನಮ್ಮ ರಿಸೋರ್ಸಸ್ ಏನಿದೆ ನಾವು ಅದನ್ನು ಉಪಯೋಗಿಸ್ಕೋಬೇಕಾಗಿದೆ. ನಾವು ಬೇರೆಯವ್ರಿಗೆ ಮಾಡೋದಕ್ಕಿಂತ ನಮ್ಮ ರಿಸೋರ್ಸಸ್ ಅಲ್ಲಂದ್ರೆ ನಮ್ಮ ಏನು ದೇಶದ ಬೆನ್ನೆಲುಬು ಅಂತಂದರೆ ರೈತರಾಗೋದು ಭಾಳ ಕಷ್ಟ, ಈಸಿ ಇಲ್ಲ ಸರ್. ಯಾಕೆ ಅಂತಂದರೆ ಯಾರಾದರೂ ಬೇಕಾದ್ರೆ ಸಾಫ್ಟ್ವೇರ್ ಜಾಬ್ ಮಾಡ್ಬೋದು, ಬಟ್ ರೈತರು ಜಾಬ್ ಮಾಡಬೇಕು ಅಂತಂದರೆ ಅದಕ್ಕೊಂದು ಮೈಂಡ್ ಸೆಟ್ ಬೇಕು. ಆ ಮೈಂಡ್ ಸೆಟ್ ತೊಗೊಂಡ್ರೆ ಅಷ್ಟೇ ಒಂದು ಅಕ್ಕಿ ಕಾಳು ಬೆಳೆಯೋಕ್ಕಾಗೋದು. ಸೊ ಆ ಥರ ಒಂದು ಮೈಂಡ್ ಸೆಟ್ ಮಾಡ್ಕೊಂಡು ಇಲ್ಲೇ ಬಂದಿರೋರು ಅಷ್ಟರು ಕೂಡ ಅಷ್ಟೇ, ಇಲ್ಲಿ ನಾವು ಬೆಳೆದು ನಾವು ನಮ್ಮ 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 ಜಿಲ್ಲೆಯಲ್ಲಿರುವಂಥ ರಿಸೋರ್ಸಸ್ನ ಉಪಯೋಗಿಸ್ಕೊಂಡ್ಬಿಟ್ಟು ಅದರಲ್ಲಿ ಬೆಳೆದು ನಾವು ಒಂದು ಜೀವನದ ಆದಾಯದ ಮೂಲ ಹುಡ್ಕೋಬೇಕು ಅಂತಂದು ಕೃಷಿನೂ ಇರಬೇಕು, ಕೃಷಿಯ ಜೊತೆಗೆ ಕೃಷಿಯ ನಾಲೆಡ್ಜು ಬೇಕು ಸರ್. ಇದು ದೇಸಿ ಕೋರ್ಸ್ ಅನ್ನೋದು ಬರೀ ನಾವು ಬಿಸ್ನೆಸ್ಸಿಗೆ ಅಂತ ಬಂದಿಲ್ಲ. ನಾವು ನಮಗೆ ಕೆಲವೊಬ್ಬರಿಗೆ ಅಲ್ಪ ನಾಲೆಡ್ಜ್ ಇರುತ್ತೆ, ಹಾಫ್ ನಾಲೆಡ್ಜ್ ಇರುತ್ತೆ. ಸೊ ಆ ನಾಲೆಡ್ಜ್ ಬೇಕು, ಅದರಿಂದ ಒಂದು ಲೈಸೆನ್ಸ್ ಸಿಗುತ್ತೆ, ಅದರಿಂದ ನಮಗೆ ನಾವು ಬೆಳೆಯುವಂಥದ್ದು ಕರೆಕ್ಟಾಗಿ ಇಲ್ವೋ ಅನ್ನೋದು ಒಂದು ಮಾಹಿತಿ ಸಿಗುತ್ತೆ. ಆ ಉದ್ದೇಶಕ್ಕೋಸ್ಕರ ದೇಸಿ ಪ್ರೋಗ್ರಾಮಿಗೆ ನಾವು ಎಕ್ಸ್ಟೆನ್ಷನ್ ಸರ್ವಿಸ್ಗೆ ಡಿಪ್ಲೊಮಾ ಕೋರ್ಸಿನ ಜಾಯ್ನ್ ಆಗಿದ್ದೀವಿ
ಸರ್, ನೀವು ಕೃಷಿಕರಾಗ್ತಿರೋ ಅಥವಾ ಡೀಲರ್ಶಿಪ್ ತೊಗೊಂಡು ನೀವು ಡೀಲರ್ಸ್ ಆಗ್ತಿರೋ ಅದು ಏನು ಮಾಡ್ಬೇಕಂತ ನಿಮ್ಮ?
ಸರ್. ಅದು ಈಗ ಅಂತಂದರೆ ಆ ಡೀಲರ್ಶಿಪ್ಪಿಗೆ ಅಂತ ನಾನು ಹೇಳಿದ್ನಲ್ಲ ಸರ್, ಆಗಲೇ ಡೀಲರ್ಶಿಪ್ಪಿಗೆ ಅಂತಲೇ ಬಂದ್ವಿ ಅಂತಂದರೆ ಇದ್ರಲ್ಲಿ ನಾವು ಏನೂ ಮಾಡೋಕ್ಕಾಗಲ್ಲ ಸರ್. ಯಾಕೆ ಅಂತಂದರೆ ಯಾರು ಓದ್ತಾರೋ ಅವ್ರು ಎಕ್ಸಾಮ್ ಬರೀಬೇಕು, ಯಾರು ಕೃಷಿ ಮಾಡ್ತಾರೋ ಅವ್ರು ಗೊಬ್ಬರದ ಅಂಗಡಿ ಇಡ್ಬೇಕು ಸರ್. ಅವಾಗಷ್ಟೇ ಒಬ್ಬ ರೈತ ಇನ್ನೊಬ್ಬ ರೈತನಿಗೆ ಮಾತ್ರ ನಾವು ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೊಡೋಕ್ಕೆ ಸಾಧ್ಯ. ನಾನು ಎಕ್ಸಾಮ್ ಬರೆಯೋದು ಇನ್ನೊಬ್ರು ಯಾರೋ ಓದೋದು ಅಂತಂದ್ರೆ ಏನಾಗುತ್ತೆ ಅಂತಂದರೆ ನಾವೆಲ್ಲ ಒಂದು ಬೆಳೆಗೂ ಒಂದೇ ಗೊಬ್ಬರ ಕೊಡೋದು, ಅದೇ ಬಿಸ್ನೆಸ್ ಮೈಂಡಾಗಿ ಓದ್ವಿ ಅಂತಂದರೆ ಈಗ ಆರ್ಗ್ಯಾನಿಕ್ ಕೆಮಿಕಲ್ ಬರ್ತಿದೆ ರೀ. ಆರ್ಗೆ ರಾಗಿ ಮುದ್ದೆ ತಿಂದು ಬೆಳೆಯೋಕ್ಕಾಗಲ್ಲ.
ಬೇಕು, ಬೇರೆವೆಲ್ಲ ಬೇಕು, ಬೇರೆ ಧಾನ್ಯಗಳನ್ನು ತಿಂದು ಬೆಳಿಬೇಕು. ಅದೇ ರೀತಿಯಲ್ಲಿ 70 ಭಾಗ ನಾವು ಆರ್ಗ್ಯಾನಿಕ್ ಮಾಡಲೇಬೇಕು, ಇನ್ನು 30ರಿಂದ 35 ಭಾಗ ನಾವು ಕೆಮಿಕಲ್ ಯೂಸ್ ಮಾಡಲೇಬೇಕು. ಹಂಗಿದ್ರೆ ನಾವು ಸಮಗ್ರ ಕೃಷಿಯಲ್ಲಿ ಈ ಕಡೆ ಭತ್ತನೂ ಈ ಕಡೆ ಏನು ನಾವು ಆರೋಗ್ಯಕರವಾದ ಬೀಜಗಳನ್ನಾರು ಆಯಿತು, ಧಾನ್ಯಗಳನ್ನಾದ್ರೂ ಬೆಳಿಬೋದು. ಈ ಕಡೆ ನಾವೇನು ಈ ಕಡೆ ನಾವು ಬಿಸ್ನೆಸ್ ಮಾಡಬೇಕು ಅಂತದಿಲ್ಲ, ಅದು ಸುಸ್ಥಿತಿಯಲ್ಲಿ ಹೋಗುತ್ತದೆ. ಈ ನಾವು ಬರೀ ಬಿಸ್ನೆಸ್ಗೆ ಅಂತ ಬಂದ್ವಿ ಅಂತಂದ್ರೆ ಜನಗಳು ಏನು ಮಾಡ್ತಾರೆ ಅಂದ್ರೆ ಇವನೇನು ಹೋದ್ರೂ ಒಂದೇ ಕೊಡ್ತಾರಪ್ಪ, ಸರಿಯಾದ ಮಾಹಿತಿ ಕೊಡಲ್ಲ. ಆ ಮಾಹಿತಿ ಕೊಡಬೇಕು ಅಂತಂದ್ರೆ ನಮಗೊಂದು ಒಂದು ಅದಕ್ಕೆ ರಿಸೋರ್ಸ್ ಬೇಕು. ಆ ರಿಸೋರ್ಸ್ ಎಲ್ಲಿ ಸಿಗುತ್ತೆ ಅಂತಂದ್ರೆ ನಮಗೆ ದೇಸಿ ಕ್ಲಾಸಿಂದ ಸಿಗುತ್ತೆ. ಈ ಕೋರ್ಸ್ ಬಂದ್ಬಿಟ್ಟು ನಮಗೆ ಒಂದು ವರ್ಷದಷ್ಟೇ ಸರ್ ನಮಗೆ ಇರೋದು. ಇದು ಕಂಪ್ಲೀಟ್ ಇಲ್ಲಿ BSc ಅಗ್ರಿಕಲ್ಚರಿಂದನೂ ನಮಗೆ ಏನು 4 ವರ್ಷ ನಾವೇನು ಕೋರ್ಸ್ ಮಾಡ್ತೀವಲ್ಲ ಅಲ್ಲಿಂದ ನಮಗೆ ಆ ನಾಲೆಡ್ಜ್ನ ಒದಗಿಸುತ್ತೆ. ಹಾಗಾಗಿ ನಾವು ಈಗೆಲ್ಲ ಬಂದಿರೋರು 40 ಜನ ವಿದ್ಯಾರ್ಥಿಗಳಾದ್ರೂ ಇದರಲ್ಲಿ 38 ಜನ ರೈತರು ಇದ್ದಾರೆ ಸರ್.
ಈಗ ನೀವು ಜಮೀನಲ್ಲಿ ಬೆಳೆನೂ ಇಟ್ಕೊತೀರಾ, ಪ್ಲಸ್ ಡೀಲರ್ಶಿಪ್ ತೊಗೊಂಡು ನಿಮಗೆ ಅದರ ಪ್ರಯೋಗ ಮಾಡಿಕೊಂಡು ಅದು ಸಕ್ಸಸ್ ಆಗುತ್ತೆ.
ಹೌದು,
ಚೆನ್ನಾಗಾದರೆ ನೀವು ಅದನ್ನು ರೆಕಮೆಂಡ್ ಮಾಡ್ತೀರಾ ಬೇರೆಯವ್ರಿಗೆ. ಆ ಉದ್ದೇಶ ಇಟ್ಕೊಂಡು ಮಾಡಿದಾಗ ನಿಮಗೆ ಅದು ಫಲಕಾರಿ ಆಗುತ್ತೆ ಅಂತ ನಿಮ್ಮ ಉದ್ದೇಶ.
ಹಾಗೆ ಆಗುತ್ತೆ ಸರ್, ಟೈಮ್ ಹಿಡಿಯುತ್ತೆ. ಹೌದು ಸರ್, ಹೌದು ಹೌದು
ಯಾಕಂದ್ರೆ ನೀವು ಕಮರ್ಷಿಯಲ್ ಆಗಿ ಮಾಡಿದ್ರೆ ನೀವೇನು ಮಾಡ್ತೀರಾ, ನೀವು ಸೇಲ್ ಮಾಡೋಕ್ಕೆ ಹೋಗ್ತೀರಾ. ಸೊ ಅದನ್ನು ಸೆಲ್ಲಿಂಗ್ಗೆ ಕುಮ್ ಟು ಬಾಲ್ಡಿ ಮ್ಯಾನ್ ಅಂದಾಗ ಮಾರ್ಕೆಟಿಂಗ್ ಹೋಗ್ಬಿಡ್ತೀರಾ.
ಹೌದು ಹೌದು ಸರ್, ಹೌದು
ಸೊ ಹಂಗಾಗ್ಬಿಟ್ಟು ನೀವು ಬೆಳೆದಾಗ ನಿಮ್ಗೆ ಗೊತ್ತಾಗುತ್ತೆ ಅದು ಫಿಟ್ ಆಗುತ್ತೆ ಇಲ್ಲ ಅಂತ.
ಹೌದು ಸರ್, ಹೌದು
ಸೊ ಅದನ್ನು ಮಾರಕ್ಕೆ ಇಡ್ತೀರಾ. ಸೊ ಆ ಒಂದು ಉದ್ದೇಶ ಇಟ್ಕೊಂಡಿರೋದು ತುಂಬ ಒಳ್ಳೆಯದಾಯಿತು. ನೀವು ಏನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡ್ಕೊಂಡು ಆ ಒಂದು ಒಳ್ಳೆ ಸಫಿಸ್ಟಿಕೇಟೆಡ್ ಜಾಬ್ ಬಿಟ್ಟು ಇಲ್ಲಿ ಅನ್ಸೆಕ್ಯೂರ್ಡ್ ಜಾಬ್ ಬಂದು ನೀವು ಅಲ್ಲಿ.
ಹೌದು, ಪ್ರೊಫೆಸರ್ ಆಗಿ ವರ್ಕ್ ಮಾಡಿ. ಹೌದು ಹೌದು ಸರ್, ಅನ್ಸೆಕ್ಯೂರ್ಡ್ ಅಲ್ಲ ಸರ್, ಇದೇ ನಮ್ಮ ಮೈಂಡ್ ಸೆಟ್ ಹೇಳ್ತಿರೋದು.
ಹೌದು,
ರೈತರ ಜಾಬ್ ಅನ್ಸೆಕ್ಯೂರ್ಡ್ ಅಲ್ಲ, ಇಲ್ಲ ನಾವು ಬೆಳಿಲಿಲ್ಲ ಅಂದ್ರೆ ನೀವು ಅನ್ಸೆಕ್ಯೂರ್ಡ್ ಅಲ್ಲ ಸರ್, ನೀವೇ ಅನ್ಸೆಕ್ಯೂರ್ಡ್.
ಎಕ್ಸಾಕ್ಟ್ಲಿ.
ಈಗ ಅನ್ನ ನಾವು ಬೆಳಿಲಿಲ್ಲ ಅಂತ, ಜಮೀನ ನಾವು ಬೆಳಿಲಿಲ್ಲ ಅಂತಂದ್ರೆ ನೀವೇ ಅನ್ಸೆಕ್ಯೂರ್ಡ್. ಆ ಮೈಂಡ್ ಸೆಟ್ ಇದ್ರಷ್ಟೇ ಇದಕ್ಕೆ ಬರ್ಬೇಕು ಸರ್. ಯಾಕೆ ಅಂತಂದ್ರೆ ಈಗ ರೈತರು ಮನೆಯವರು ಅಂದ ತಕ್ಷಣ ಏನ್ ಮಾಡ್ಬಿಡ್ತಾರೆ, ಎಣ್ಣೆ ಕೊಡಲ್ಲ ಕೆಲವೊಂದ್ ಜನ. ಈಗ ಹಂಗಾಗಿಲ್ಲ ಸರ್, ಜಮೀನ್ ಐತ ಅಂತ ಕೇಳ್ತಾರೆ. ಸೊ ಅಷ್ಟು ವ್ಯಾಲ್ಯೂ ಬಂದಿದೆ. ಬೆಳೆದ್ರೆ ಮಾತ್ರ ಅವ್ನು ಸಿರಿವಂತ ಆಗ್ತಾನೆ ಸರ್. ಯಾರ್ದಾರ ಮಾತು ಕೇಳದ ಅಂತಂದ್ರೆ ಅವನು ಅದೇ ತರನೇ ಹೋಗೋದಷ್ಟೇ. ರೈತರು ಬೇಕಾಗಿರೋದು ಅವರು ಬೇಕು ಸರ್,
ಈ ಒಂದು ಮನಸ್ಥಿತಿ ಎಲ್ಲರಿಗೂ ಬೇಕಾಗಿದೆ. ಯಾಕಂದ್ರೆ
ಇಲ್ಲ,
ಬೇಕು ಬೇಕು ಬೇಕು.
ನೀವು ಪೇರೆಂಟ್ಸ್ ಆಗ್ತೀರಾ,
ಅಳವಡಿಸ್ಕೊಂಡಿದ್ದಾರೆ ಒಂದು ಡಿಪ್ಲೊಮೊ.
ಏನ್ ಸರ್?
ನೀವು ಪೇರೆಂಟ್ಸ್ ಆಗ್ತೀರಾ ನೆಕ್ಸ್ಟು.
ಹೌದು,
ಪೇರೆಂಟ್ಸ್ ಆದ ಮಕ್ಕಳನ್ನ ನೀವು ಈ ಜಾಬ್ ಬರಕ್ ಬಿಡಲ್ಲ. ಈಗ ಏನ್ ಮಾಡ್ತೀರಂದ್ರೆ, ನಾನು ಪಟ್ಟು
ಬಿಡಲ್ಲ ಸರ್.
ಇಂಜಿನಿಯರಿಂಗು, ಡಾಕ್ಟ್ರು
ಕಷ್ಟ ಪಡಬಾರ್ದಪ್ಪ, ಡಾಕ್ಟ್ರು ಇಂಜಿನಿಯರ್ ಆಗಲ್ಲ ಅಂತಾರೆ. ಈಗ ನೀವು ನಿಮ್ಮ ತಂದೆಯವ್ರು ಏನೋ ಆಗಿರ್ಬೋದು, ಬಟ್ ನೀವು ಈ ಫೀಲ್ಡ್ ಬಂದು ಅನ್ಸೆಕ್ಯೂರಿಟಿ ಹೋಗ್ಬೇಕಂತ ನೀವು ಟ್ರೈ ಮಾಡ್ತಾ ಇದ್ದೀರಾ. ಅದು ಒಳ್ಳೆ ಉದ್ದೇಶ.
ಹೌದು ಸರ್,
ನಾವು ಏನು ನಮ್ಮ ಜಾಬ್ನ ಅನ್ಸೆಕ್ಯೂರ್ಡ್ ಅಂತ ಹೇಳ್ತೀವೋ, ನಾವು ಬೇರೆಯವ್ರಿಗೆ ಅದೇ ಬಿತ್ತನೆ ಮಾಡ್ತೀವಿ.
ಹೌದು ಸರ್.
ಸೊ ಹಂಗಾಗ್ಬಿಟ್ಟು ನಾವು ನಮ್ಮ ಜಾಬ್ ಬಗ್ಗೆ ಬೇಕಂತ ಅನ್ಸುತ್ತೆ.
ಯಾವುದೇ ಒಂದು ಜಾಬಲ್ಲಾದ್ರೂ ಸರ್ ಅದರದೇ ಆದಂಥ ಲಿಮಿಟೇಷನ್ಸ್ ಇರುತ್ತೆ. ಇದ್ರಲ್ಲಿ ಮಳೆ ಬರಲಿಲ್ಲ ಅಂದ್ರೆ ಇದು ಹೋಯ್ತು. ಇದರಿಂದನೇ ಮೂಲ ಅಲ್ಲ ಸರ್ ನಮ್ಮದು. ಏನೇ ನಮ್ದು ಏನೇ ಬೆಳಿಬೇಕು ಅಂದ್ರೂ 70 ಭಾಗದ ಒಂದು ನಮ್ದು ಏನು ಇನ್ಕಮ್ ಇದೆ ಅದು ಪೂರ್ತಿ ಬರ್ತಿರೋದೇ ಅಗ್ರಿಕಲ್ಚರಿಂದ ನಮ್ಮ ದೇಶದಲ್ಲಿ. ಅದೇ ಇಲ್ಲ ಅಂತಂದ್ಮೇಲೆ ನಮ್ದು ಏನು ದೇಶದಲ್ಲಿ ಏನು ಬೆಳೆದ್ರು ಹೊರಗಿಂದ ಇಂಪೋರ್ಟ್ ಮಾಡ್ಕೋಬೇಕಾಗುತ್ತೆ, ಅದಕ್ಕೆ ಮತ್ತೆ ಟ್ಯಾಕ್ಸ್ ಬೀಳುತ್ತೆ. ಸೊ ಹಲವಾರು ಕಾರಣಗಳಿದಾವೆ ಇದಕ್ಕೊಂದು ನಾವು ರಿಲೇಟ್ ಮಾಡ್ಕೊಂತ ಹೋದ್ವಿ ಅಂತಂದರೆ. ಬಟ್ ನನ್ನ ಒಂದು ಅನಿಸಿಕೆ ಏನಂತಂದರೆ ಅಗ್ರಿಕಲ್ಚರು ಬೇಕು ನಮಗೆ, ತಾಂತ್ರಿಕತೆಯೂ ತಾಂತ್ರಿಕ ಒಂದು ವಿದ್ಯೆನೂ ಬೇಕು. ನಾವು ಒಂದಕ್ಕೆ ಡಿಪೆಂಡ್ ಆಗ್ತೀವಿ ಅಂತಂದರೆ ಈ ಜ್ಞಾನನೂ ಬೇಕು, ಈ ಜ್ಞಾನವೂ ಬೇಕು. ಹಂಗಿದ್ರೆ ನಾವು ಸಮಗ್ರವಾಗಿ ಕೃಷಿ ಮಾಡೋಕ್ಕಾಗುತ್ತೆ ಸರ್. ಈಗ ಬರ್ತಿರೋ ಒಂದು ಉಪಕರಣಗಳಲ್ಲಿ ನಮಗೆ ಅದು ಆಪ್ರೇಟ್ ಮಾಡೋಕ್ಕೆ ಬರಲ್ಲ, ಗೊತ್ತಿಲ್ಲ ಅಂತಂದರೆ ನಾವು ಬೇರೆಯವ್ರಿಗೆ ಅವಲಂಬಿಸ್ಬೇಕಾಗುತ್ತೆ. ಹೊಲ ಹೊಡೆಯೋದಾರು ಆಯಿತು, ಸೆನ್ಸರ್ ಬೇಸ್ಡ್, ಈಗ ಅಲ್ಲಿ ಸೆನ್ಸರ್ ಬೇಸ್ಡ್ ಟೆಕ್ನಾಲಜಿ ಇರಿಗೇಷನ್ ಎಲ್ಲ ಮಾಡಿದ್ದಾರೆ. ಸೊ ಅದು ನಮಗೆ ಗೊತ್ತಾಗಬೇಕು ಅಂದ್ರೆ ಅದು ಹೇಗೆ ವರ್ಕ್ ಆಗುತ್ತೆ, ಸರಿ ಮಾಡೋಕ್ಕಾರು ಬರ್ಬೇಕು ಸರ್. ನಮಗೆ ಇನ್ಸ್ಟಾಲ್ ಮಾಡೋಕೆ ಬರಲಿಲ್ಲ ಅಂತಂದ್ರೂ ಸರಿ ಮಾಡೋಕೆ ಬರಬೇಕು. ಹಂಗಿದ್ರೆ ಮಾತ್ರ ನಾವು ಕೃಷಿಯಲ್ಲಿ ಏನಾದರೂ ನಾವು ಲಾಭ ಕಾಣ್ತೀವಿ. ಎಲ್ಲದಕ್ಕೂ ನಾವು ಬಂಡವಾಳ ಹಾಕ್ತೀವಿ, ನಾವೇನು ಇಳುವರಿ ಬಂದಿದ್ದಷ್ಟು ಬಂಡವಾಳಕ್ಕೆ ಹೋಗುತ್ತೆ ಅಂದರೆ ನಮಗೆ ಅದು ಲಾಭ ಆಗಲ್ಲ.
ಈಗ ನಿಮ್ಮ ಉದ್ದೇಶ ಅಂತಂದರೆ ಇಲ್ಲಿರೋ ಎಲ್ಲರೂ ಒಳ್ಳೆ ಒಳ್ಳೆ ವೆಲ್ ಟ್ರೈನ್ಡ್ ನಿಮ್ಗೇನು ಕೊಡ್ತಾರೆ, ಒಂದು ವರ್ಷದಲ್ಲಿ ಟ್ರೈನಿಂಗ್ ಕೊಡ್ತಾರೆ.
ಸರ್ ಅದೇ
ಅದೆಲ್ಲ ನಿಮಗೆ ಪಕ್ಕಾ ನಿಮ್ಮನ್ನ ಆ ಒಂದು ಇದರಲ್ಲಿ ತಯಾರು ಮಾಡ್ತಾರೆ, ಪ್ರಾಕ್ಟಿಕಲ್ ಆಗಿ ತಯಾರು ಮಾಡ್ತಾರೆ.
ಹೌದು ಸರ್.
ಒಳ್ಳೆ
ನಾವು 4 ವರ್ಷ ಅಗ್ರಿಕಲ್ಚರ್ ಓದ್ತೀವಿ, ಅದರಲ್ಲಿ ಬರೀ ಥಿಯರಿಟಿಕಲ್ ಇರ್ತದೆ.
ಹೌದು.
ಸೊ ಇಲ್ಲಿ ನಿಮಗೆ ಒಂದು ವರ್ಷದಲ್ಲಿ ಕಲಿಸೋ ವಿದ್ಯೆ ನಿಮಗೆ ಯುದ್ಧಕ್ಕೆ ಹೋಗ್ತೀರಾ, ಪ್ರಾಕ್ಟಿಕಲ್ ಆಗಿರುತ್ತೆ.
ಪ್ರಾಕ್ಟಿಕಲ್ ಆಗಿ ದೇಶ ಸಮ್ಮೇಳನದ ಉದ್ದೇಶ ಪ್ರಾಕ್ಟಿಕಲ್ ಅನುಭವ ಯಾಕಪ್ಪ ಅಂದರೆ ಆಹಾರ, ಒಳ್ಳೆಯ ಆಹಾರ, ಆರೋಗ್ಯ ಮತ್ತು ಆದಾಯ ಹೆಚ್ಚಿನದಾಗಿ ರೈತರುಗಳು ವಲಸೆ ಹೋಗೋದನ್ನು ತಡೆಗಟ್ಟುವಿಕೆ ಇಷ್ಟು ಅಳವಡಿಸ್ಕೊಂಡು ಈ ಪದ್ಧತಿ ನಡೆಸ್ತಾ ಇದ್ದೀವಿ.
ಹೌದು ಸರ್.
ಓಕೆ, ಏನನ್ಸುತ್ತೆ ನಿಮಗೆ?
ತುಂಬ ಒಳ್ಳೆಯ
ಅಷ್ಟೊಂದು ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದಾರೆ, ನೀವೇನು ಹೇಳ್ತೀರಾ?
ನಾವೇ ಸರ್ ಇದು ಎಲ್ಲ ಹೆಚ್ಚಿನದಾಗಿ ಈಗ ವಲಸೆ ಹೋಗೋ ರೈತರುಗಳನ್ನ ತಡೆ ಹಾಕ್ಬೋದು. ಈಗೆಲ್ಲ ಏನಾಗಿದೆ ಅಂದರೆ ಒಬ್ಬ ಆಫೀಸರ್ಸ್ ರೈತರು ಎಲ್ಲರೂ ರೈತರು ರೈತಾಪಿ ಜೀವನನೇ ಬೇಡ ಅಂತೇಳಿ ಹಿಂದೆ ಹೋಗ್ತಾ ಇದ್ದಾರೆ. ಆ ಹಿಂದೆ ಹೋಗೋ ಕಾರಣ ಏನಪ್ಪ ಅಂದರೆ ಈಗ ನಮಗೆ ತಿನ್ನೋ ಆಹಾರನೂ ಸಹ ಒಂಥರ ವಿಷಕಾರಿ ಆಹಾರ ಆಗಿದೆ. ಅತಿ ಹೆಚ್ಚು ಏನಾಗಿದೆಯಪ್ಪ ಅಂದರೆ ರೈತರು ಕೆಮಿಕಲಿ ಮೊರೆ ಹೋಗಿದ್ದಾರೆ. ಆ ಪರ್ಸೆಂಟೇಜನ್ನು ಭೂಮಿಗೆ ಎಷ್ಟು ಕೊಡಬೇಕು ಅನ್ನೋದೇ ಗೊತ್ತಿರಲ್ಲ ರೈತರಿಗೆ. ಆ ಪರ್ಸೆಂಟೇಜ್ ಮುಖಾಂತರ ಕೊಟ್ಟು ಮತ್ತೆ ಹೆಚ್ಚಿನದಾಗಿ ಹಸಿರೆಲೆ ಗೊಬ್ಬರ, ಸಾವಯವ ಗೊಬ್ಬರಗಳು, ಭೂಮಿಯಲ್ಲಿ ಸೂಕ್ಷ್ಮಾಣುಜೀವಿಗಳ ಪೋಷಕಾಂಶತೆ ಕೊರತೆಯಿಂದ ಹಲವಾರು ರೀತಿ ರೋಗಗಳಿಗೆ ರೈತರು ತುತ್ತಾಗ್ತಾ ಇದ್ದಾರೆ. ಬೇರೆ ಬೇರೆ ಯಾವ್ಯಾವ ಬೆಳೆಗಳನ್ನ ಬೆಳೆಯಕ್ಕೆ ಹೋಗಿ ಇಲ್ಲೇನಪ್ಪ ಅಂದರೆ ಈ ಒಂದು ಪದ್ಧತಿ ಪ್ರಕಾರ ಒಣ ಬೇಸಾಯ ಕ್ರಮಗಳನ್ನ, ಮಳೆ ಆಧಾರಿತ ಬೆಳೆಗಳನ್ನ ಬೆಳೀಲಿಕ್ಕೆ ಒಳ್ಳೆ ಹೆಲ್ಪಿಂಗ್ ಆಗ್ತಾಯಿದೆ
ಬೆಳೆಗಳು
ಈಗ ಯೂನಿವರ್ಸಿಟಿ ಕಡೆಯಿಂದ ಒಳ್ಳೊಳ್ಳೆ ಅಭಿವೃದ್ಧಿ ಮಾಡ್ತಾರಲ್ಲ ತಳಿಗಳು, ಆ ಒಂದು ತಳಿಗಳ ಬಗ್ಗೆ ನೀವೇನಂತೀರ? ಈಗ ಹೈಬ್ರಿಡ್ಸ್ ಅಂದರೆ ಕೆಲವ್ರಿಗೆ ಇಷ್ಟ ಆಗಲ್ಲ, ನೀವಂತಾರೆ ಲೋಕಲ್ ಬೆಳೆಗಳನ್ನೇ ಅಥವಾ ಲೋಕಲ್ ತಳಿಗಳನ್ನೇ ಬೆಳಿಬೇಕಂತೀರಾ?
ಸರ್.
ನಿಮ್ಗೆ ಯಾವುದು ನಿಮ್ಮ ಅಭಿಪ್ರಾಯ ಏನು?
ಹೈಬ್ರಿಡ್ಸ್ ಇದು ನಮ್ಮ ಅಭಿಪ್ರಾಯ ಸರ್, ಆ ಲೋಕಲ್ ತಳಿನೇ ಒಳ್ಳೆ ಉತ್ತಮವಾದ ರೀತಿಯಲ್ಲಿ ಇದಾಗುತ್ತೆ. ಹೈಬ್ರಿಡ್ಸ್ ಏನಪ್ಪ ಅಂದರೆ ರೋಗಗಳು ಮಾರಾಟಕ್ಕೆ ಚೆನ್ನಾಗಿರುತ್ತೆ. ಆ ರೋಗ ಬಾಧೆಗಳೆಲ್ಲ, ಕೀಟ ಬಾಧೆಗಳು, ರೋಗ ಬಾಧೆಗಳು ಈ ಥರಕ್ಕೆ ಜಾಸ್ತಿ ತುತ್ತಾಗ್ತಾ ಇರತ್ತೆ. ಅದೇ
ಈಗ ಮಾರಾಟ ಮಾಡ್ತೀರಲ್ಲ, ಈಗ ನೀವು ಲೋಕಲ್ ತಳಿಗಳನ್ನ ಹಾಕಬೇಕು ಅಂತ ಹೇಳ್ತೀರಾ. ಈಗ ಮಾರಾಟ ಉದ್ದೇಶಕ್ಕೆ ಅಂತಂದರೆ ಅದನ್ನು ತಿನ್ನೋದು ನಾವೇ ಅಲ್ವಾ? ಈಗ ಮಾರಾಟ ಯಾರಿಗೋ ಮಾಡ್ತಿದ್ದೀರಲ್ವ,
ಸರ್, ಅದೀಗ ನಾವು ಹೇಳ್ದಂಗೆ ಇರುತ್ತೆ ಸರ್. ನಾವು ಹೈಬ್ರಿಡ್ ಅಂದ್ರೆ ಅವ್ರು ಹೈಬ್ರಿಡ್ ತಗೊಂತಾರೆ, ನಾವು ಲೋಕಲ್ ಅಂದ್ರೆ ನಾವು ಲೋಕಲ್ ತಗೊಂತಾರೆ. ಅವ್ರೇನು ಅದ್ರ ಪ್ರಕಾರವಾಗಿ ಅವ್ರೇನು ಟೆಸ್ಟ್ ಮಾಡಿ, ಈಗ ಪೆಟ್ರೋಲ್ ಆದ್ರೂ ಡೀಸೆಲ್ ಆದ್ರೂ ನಾವೇನು ಟೆಸ್ಟ್ ಮಾಡ್ತಾ ಅಂತೀವಿ ಸರ್, ಅದ್ರಲ್ಲಿ ಎಷ್ಟೈತಿ ಅಂತಂದು ಒಂದು ಬ್ರ್ಯಾಂಡಿಂಗ್ ಅಷ್ಟೇ.
ತಗೊಳ್ಳಲ್ಲ.
ಆ ಬ್ರ್ಯಾಂಡಲ್ಲಿ ಆರ್ಗ್ಯಾನಿಕ್ಕು ಅಥವಾ ಲೋಕಲ್ ತಳಿ ಅಂತ ಬಂತು ಅಂದ್ರೆ ಲೋಕಲ್ ತಳಿ ಕೊಡ್ತೀವಿ. ಆದರೆ ನಾವು ಪ್ರಿಫರ್ ಮಾಡೋದೇನು ಅಂದರೆ ಲೋಕಲ್ ತಳಿನ. ಹೈಬ್ರಿಡ್ ತಳಿಗಳು ಕಮ್ಮಿ ಸರ್ ಇದರಲ್ಲೆಲ್ಲ. ಈಗ ಇಷ್ಟು ದಪ್ಪ ಆಗ್ಬಿಡ್ತು ಅಂದ್ರೆ ಹೈಬ್ರಿಡ್ ಅಂತಾರೆ, ಹೈಬ್ರಿಡ್ಗಳು ಬರಲ್ಲ ಸರ್. ಅವು ಬೇರೆ ಯಾವುದೋ ತಳಿ ಇರುತ್ತೆ. ಯಾಕೆಂತಂದರೆ ಕೆಲವೊಂದು ತಳಿಗಳ ಮೇಲೆ, ಕೆಲವೊಂದು ಹೈಬ್ರಿಡ್ ಇದ್ರ ಮೇಲೆ ಅವು ದ್ವಿದಳ ಧಾನ್ಯ, ಏಕಧಾನ್ಯಗಳು ಭಾಳ ಇದಾವೆ ಸರ್. ಸಪ್ರೇಷನ್ಸ್ ಎಲ್ಲ ಅದು ಹೈಬ್ರಿಡ್ ಆಗೋದೇ ಇಲ್ಲ. ದ್ವಿದಳ ಧಾನ್ಯಗಳು ಹೆಚ್ಚು ಕಮ್ಮಿ ಆಯಿತು ಅಂದರೆ, ಆದರೂ ದಪ್ಪ ಶೇಂಗಾ ಇತ್ತು ಅಂದ್ರೆ ಹೈಬ್ರಿಡ್ ಅಂತಾರೆ. ಅವೆಲ್ಲ ಮಾಹಿತಿಗಳು ತಪ್ಪು ಮಾಹಿತಿ ಇರ್ತದೆ ಸರ್. ಅದನ್ನೆಲ್ಲ ನಾವು ತಿಳ್ಕೊಳಕ್ಕೆ ಅಂತಲೇ ನಾವು ದೇಸಿ ಕೋರ್ಸಿಗೆ ಬಂದಿರೋದು.
ನನ್ನ ಹೆಸರು ಲಾಜವಂತಿ. ಸರ್, ದೇಸಿ ಕೋರ್ಸ್ ಬಗ್ಗೆ ಹೇಳೋದಾದರೆ ಇದು ನೀವೇ ಹೇಳ್ದಂಗೆ 4 ವರ್ಷ ಕೋರ್ಸ್ನ 1 ಇಯರಲ್ಲಿ ಎಲ್ಲ ಕಲಿಸ್ಕೊಡ್ತಾರೆ. ಪ್ರಾಕ್ಟಿಕಲಿ ಥಿಯರಿ ಕ್ಲಾಸಸ್ಸು ಎಲ್ಲ ಇರುತ್ತೆ. ಇದರಿಂದ ನಮಗೆ ಸಾಕಷ್ಟು ಮಾಹಿತಿ ಸಿಗ್ತಿದೆ ಸರ್. ಆ್ಯಕ್ಚುಲಿ ನಂದು ಅಗ್ರಿಕಲ್ಚರ್ ಬೇಸ್ ಇರಲಿಲ್ಲ, ಇಲ್ಲಿಗೆ ಇದು ಅಗ್ರಿಕಲ್ಚರ್ ತಿಳ್ಕೊಬೇಕು ಅಂತಲೇ ಅದ್ರ ಬಗ್ಗೆ ಮಾಹಿತಿ ಬೇಕಾಗಿಯೇ ಈ ಕೋರ್ಸಿಗೆ ಜಾಯ್ನ್ ಆದೆ. ಇದರಿಂದ ನನ್ನಿಂದ ಮತ್ತು ಬೇರೆಯವ್ರಿಗೆಲ್ಲ ನಮ್ಮದು ಶಾಪ್ ಇದೆ, ಆ ರೈತರು ಬರೋರಿಗೆ ಸಮಗ್ರವಾಗಿ ಮಾಹಿತಿ ನೀಡೋಕ್ಕೋಸ್ಕರ, ಆಮೇಲೆ ನಮ್ಮಿಂದ ತಪ್ಪಾಗಿ ಏನೂ ರೈತರಿಗೆ ಹೋಗಬಾರ್ದು. ಈಗ ಅವರೊಂದು ಕೇಳ್ತಾರೆ, ನಾನೊಂದು ಕೊಡ್ತೀನಿ, ಅದೇನೋ ಬೆಳೆಗೆ ಹಾನಿ ಆಗಬಾರ್ದು ಅಥವಾ ತೊಂದರೆ ಆಗಬಾರ್ದು. ಹಾಗಾಗಿ ಕರೆಕ್ಟಾಗಿ ತಿಳ್ಕೊಂಡು ಕರೆಕ್ಟಾಗಿ ಮಾಹಿತಿ ಕೊಡೋಕ್ಕೋಸ್ಕರ ಇದಕ್ಕೋಸ್ಕರ ಜಾಯ್ನ್ ಆಗಿದ್ದೀನಿ ಸರ್ ಇದು ಕೋರ್ಸ್ಗೆ.
ನೀವೇನೋ ಆಗ್ಬೇಕಂತಿದ್ದೀರಾ ಮುಂದೆ?
ಸರ್ ಅದೇ ಬಿಸ್ನೆಸ್ ಡೆವಲಪ್ ಮಾಡಬೇಕು ಸರ್.
ಏನು ಪ್ರಾಡಕ್ಟ್ ನೀವು ಮಾಡ್ಬೇಕಂತಿದ್ದೀರಾ?
ಇದು ಪ್ರಾಡಕ್ಟ್ ಅಂದರೆ ನಾವು ಸದ್ಯಕ್ಕೆ ಆರ್ಗ್ಯಾನಿಕ್ಕು ಇನ್ಆರ್ಗ್ಯಾನಿಕ್ ಎರಡೂ ಇದೆ ಸರ್, ಎರಡು ಪ್ರಾಡಕ್ಟ್ಸು ಇದ್ದಾವೆ.
ಅಂದರೆ ಆರ್ಗ್ಯಾನಿಕ್ ಇನ್ಆರ್ಗ್ಯಾನಿಕ್ ಇನ್ಪುಟ್ಸಾ ಏನು?
ಹಾಂ, input sir, input dealers, micro ನ್ಯೂಟ್ರಿಯೆಂಟ್ಸ್ ಇದೆ, ಎಲ್ಲನೂ ಎಲ್ಲ ಥರದ್ದು ಇದೆ, ಇನ್ಸೆಕ್ಟಿಸೈಡ್ಸು, ಪೆಸ್ಟಿಸೈಡ್ಸು.
ಏನು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಡ್ತೀರಾ ಅಥವಾ ಏನು? ಎಲ್ಲಿ ಮೇಡಮ್ ಮಾಡಿದ್ದೀರಾ ನಿಮ್ಮ ಶಾಪು?
ಚಿತ್ರದುರ್ಗದ ಸರ್, ಹೊನ್ಗಿರಣ ಎಂಟರ್ಪ್ರೈಸಸ್.
ಏನು ಶಾಪ್ ಹೆಸರು? ಓಕೆ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವೇನು ಹೇಳ್ಬೇಕಂತಿದ್ದೀರಾ ನಿಮ್ಮ ಎಂಟರ್ಪ್ರೈಸಸ್ ಬಗ್ಗೆ?
ಅದೇ ಸರ್, ಬಿಸ್ನೆಸ್ ಇದಕ್ಕೆ ಇಂಪ್ರೂವ್ಮೆಂಟ್ಗೋಸ್ಕರನೇ ಇದು ಬಂದಿರೋದು.
ಅದೇ ಹೇಳಿ, ನಿಮ್ಮ ಬಿಸ್ನೆಸ್ ಮಾಡ್ತಾ ಇರಲ್ಲ, ಏನು ಯಾವ ಬೆಳೆಗಳಿಗೆ ನಿಮ್ಮಲ್ಲಿ ಸಿಗ್ತವೆ?
ಹಾಂ ಸರ್, ನಮ್ಮಲ್ಲಿ ಮೇಯ್ನ್ ಕ್ರಾಪ್ಸು ಹೂವು ಸರ್, ಸೇವಂತಿಗೆ. ಸೇವಂತಿಗೆಗೆ ರಿಲೇಟೆಡ್ ಆಗಿ ಏನೇನು ಇದಿದೆ, ಕೀಟನಾಶಕಗಳು ಅಥವಾ ರೋಗಗಳಿಗೆ ಏನೇನು ಮೆಡಿಸಿನ್ಸ್ ಇದೆ ಎಲ್ಲನೂ ನಾವು ಪ್ರೊವೈಡ್ ಮಾಡ್ತಾ ಇದ್ವಿ. ಫೀಲ್ಡ್ ವಿಸಿಟ್ ಹೋಗ್ತೀವಿ, ನಮಗೆ ಎಕ್ಸ್ಪರ್ಟ್ಸ್ ಅಡ್ವೈಸ್ ಇರುತ್ತೆ ಸರ್. ಆ ಎಕ್ಸ್ಪರ್ಟ್ಸ್ನ ಕನ್ಸಲ್ಟ್ ಮಾಡಿಬಿಟ್ಟು ನಾವು ಸುಮ್ಮನೆ ಏನೋ ಬೇಕಾಬಿಟ್ಟು ಯಾರಿಗೂ ಏನೂ ಮೆಡಿಸಿನ್ಸ್ ಕೊಡ್ತಾ ಇಲ್ಲ. ಎಕ್ಸ್ಪರ್ಟ್ಸ್ ಒಪಿನಿಯನ್ ತೊಗೊಂಡು ಅವ್ರು ಕನ್ಸಲ್ಟ್ ಮಾಡಿ ಫೀಲ್ಡ್ ವಿಸಿಟ್ ಮಾಡಿ, ಆಮೇಲೆ ಕಡಲೆ ಬರುತ್ತೆ, ಶೇಂಗಾ ಬರುತ್ತೆ, ಮೆಕ್ಕೆಜೋಳ ಬರುತ್ತೆ, ಅಡಿಕೆ ಮೇಯ್ನಾಗಿ ಈಗ ಆಗ್ತಿದೆ. ಹಾಗಾಗಿ ಎಲ್ಲದಕ್ಕೂ ಮೆಡಿಸಿನ್ಸು ಪ್ರೊವೈಡ್ ಮಾಡ್ತಿದ್ದೀವಿ ಸರ್.
ಓಕೆ, ದೇಸಿ ಕಾರ್ಯಕ್ರಮ ನಿಮ್ಗೆ ಯೂಸ್ ಆಗ್ತಿದೆಯಾ?
ಹಾಂ, ಯೂಸ್ ಆಗ್ತಿದೆ ಸರ್, ಖಂಡಿತವಾಗಿ ಯೂಸ್ ಆಗ್ತಿದೆ.
ಯಾವ ರೀತಿ ಯೂಸ್ ಆಗ್ತಿದೆ?
ಯಾವ ರೀತಿ ಅಂದರೆ ಅದೇ ಸರ್, ನನಗೆ ಆ್ಯಕ್ಚುಲಿ ಇದ್ರ ಬಗ್ಗೆ ಏನೂ ನಾಲೆಡ್ಜ್ ಇರಲಿಲ್ಲ. ಇಲ್ಲಿಗೆ ಬಂದಾಗಿಂದ I can find out the crops sir. Basically crops, insects ಅಂದರೆ ಏನು, ರೋಗ ಅಂದರೆ ಏನು, ಅದಕ್ಕೆ ಯಾವ ಮೆಡಿಸನ್ ಕೊಡಬೇಕು, ನಾವು ಥಿಯರಿಟಿಕಲಿ ಸ್ವಲ್ಪ ಓದಿದ್ವಿ ಅಷ್ಟೇ. ಇದ್ರ ಬಗ್ಗೆ ಪ್ರಾಕ್ಟಿಕಲ್ ಆಗಿ ನಾಲೆಡ್ಜ್ ಸಿಗ್ತಾ ಇದೆ ಈಗ.
ಅದಕ್ಕಿಂತ ಮುಂಚೆ ಎಂಟರ್ಪ್ರೈಸ್ ಮಾಡಿದ್ರಿ ನೀವು ಆಲ್ರೆಡಿ?
ಇಲ್ಲ ಸರ್, ಇದು ಈಗಲೇ ಮಾಡ್ತಿರೋದು.
ಈಗ ಮಾಡ್ತಾ ಇದ್ದೀರಾ, ಜೊತೆಗೆ ಮಾಡ್ತಾ ಇದ್ದೀರಾ?
ಹಾಂ, ಜೊತೆಗೆ ಮಾಡ್ತಿದ್ವಿ. ಶಾಪ್ ಮಾಡಿನೂ 1 ಇಯರ್ ಆಯಿತು.
ಓಕೆ,
ಶಾಪ್ ಸ್ಟಾರ್ಟ್ ಮಾಡಿ ಅದ್ರ ಬಗ್ಗೆ ಏನೂ ಇದಾಗಿ ಮಾಹಿತಿ ಇಲ್ಲ ಅಂತೇಳಿ ಮಾಹಿತಿ ತಿಳ್ಕೊಳ್ಳೋಕ್ಕೋಸ್ಕರನೇ ಶಾಪ್ ಇದಕ್ಕೆ ಈ ಕೋರ್ಸಿಗೆ ಜಾಯ್ನ್ ಆಗಿದ್ದು ಇದಕ್ಕೋಸ್ಕರ.
ಹೇಗೆ ಅನಿಸ್ತದೆ ನಮ್ಗೆ ದೇಸಿ ಕಾರ್ಯಕ್ರಮ? ಎಲ್ಲರೂ ರೆಸ್ಪಾಂಡ್ ಮಾಡ್ತೀರಾ?
ಹಾಂ ಸರ್, ರೆಕಮೆಂಡ್ ಮಾಡ್ತೀನಿ. ಆ್ಯಕ್ಚುಲಿ ಗೌರ್ಮೆಂಟ್ ಅವರು ಒಂದು ಇದು ಆ್ಯಕ್ಚುಲಿ ರೂಲ್ಸ್ ಮಾಡಿದ್ದಾರೆ, ಇದು ದೇಸಿ ಕೋರ್ಸ್ ಆಗಿರಬೇಕು ಅಥವಾ chemistry based agriculture BSc ಆಗಿರೋರು ಮಾತ್ರ ಈ ಲೈಸೆನ್ಸ್ ತೊಗೋಬೇಕು ಅಂತ. ಅಂದರೆ ನಾಲೆಡ್ಜಬಲ್ ಪರ್ಸನ್ ಮಾತ್ರ ಈ ಫೀಲ್ಡಿಗೆ ಬರಬೇಕಂತ ಗೌರ್ಮೆಂಟ್ ರೂಲ್ಸ್ ಮಾಡಿದೆ. ಅದನ್ನೇ ಕಂಟಿನ್ಯೂ ಮಾಡಲಿ, ಇನ್ನೂ ಸ್ವಲ್ಪ ಸ್ಟ್ರಿಕ್ಟಾಗಿ ಮಾಡಲಿ. ಈಗ ಹೆಂಗೆ ಹ್ಯೂಮನ್ಸ್ಗೆ ಡಾಕ್ಟರ್ಸ್ ಇದ್ದಾರೆ, ಹಾಗೆ ಪ್ಲಾಂಟ್ಸಿಗೂ ಎಲಿಜಿಬಲ್ ಡಾಕ್ಟರ್ಸು ಸಿಗಬೇಕು ಅಂತೇಳಿ, ಅದರಿಂದ ರೈತರಿಗೂ ಹೆಲ್ಪ್ ಆಗುತ್ತೆ. ಆ ರೈತರು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ, ಎಲ್ಲನಿಗೂ ಒಳ್ಳೇದಾಗುತ್ತೆ ಸರ್. ಅದಕ್ಕೋಸ್ಕರ.